ಏಯ್ ಏಯ್, ಇಲ್ಲಿ ಬರ್ರ, ಇಲ್ಲಿ ಬರ್ರ.
ಗುರುಗಳೇ, ಏ ಕರೀತಾರಲ್ಲ ಗುರುಗಳು, ಕರೀತಾರೆ ಕರೀತಾರೆ.
ನೋಡು, ನಿನಗೆ ನಾಳೆ ದೊಡ್ಡ ಬಹುಮಾನ ಉಂಟು.
ಹಾ,
ಇವತ್ತು ಬರುವಾಗ ಎಷ್ಟು ಬಾಳೆಹಣ್ಣು ಸಿಕ್ಕಿತ್ತು?
ಮೂರು ಮೂರು
ಆ ನಾಳೆ ಮೂವತ್ತು ಬಾಳೆಹಣ್ಣು ಕೊಡ್ತೇನೆ.
ಮೂವತ್ತು ಮೂವತ್ತು ಬಾಳೆಹಣ್ಣು.
ಹೌದು ಹೌದು, ಸಾಕಬೇಕಾ?
ನಡೆ ನಡೆ, ಸಾಕು ಸಾಕನ
ಆ
ಹ್ಮ್
ಸಾಕು.
ಹೊಸದಾಗಿ ಬಂದಿದ್ದಾನೆ, ನೀವೆಲ್ಲ ಪರಿಚಿತರು.
ಹ್ಮ್
ಇಲ್ಲಿ ಅವನಿಗೆ ಸರಿ ನಿರ್ದಾಕ್ಷಿಣ್ಯವಾಗಿ ವರ್ತಿಸ್ಲಿಕ್ಕೆ ಆಗುವುದಿಲ್ಲ.
ಹಾ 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 ಏನ್ ಮಾಡುದು ಗುರುಗಳೇ?
ಅದಕ್ಕಾಗಿ ಏನು ಮಾಡಬೇಕು? ಇವನು ಗೆಳೆತನ ಮಾಡ್ಕೊಳ್ಬೇಕು.
ಹಾ ಹಾ
ಮಕ್ಕಳು ಯಾವಾಗಲೂ ದೊಡ್ಡವರಿಗಿಂತ ಮಕ್ಕಳೊಂದಿಗೆ ಬೆರೆಯುವುದು ಹೆಚ್ಚು.
ಹೌದು ಹೌದು,
ಮಕ್ಕಳ ಸಂಗಡ ಅವರು ಬಹಳ ಸಂತೋಷದಿಂದ ಇರ್ತಾರೆ.
ರಾಜೀವಿ ನನ್ನೊಟ್ಟಿಗೆ ಇರೋದು
ರಾಜೀವ್ ಒಬ್ಳೇ ಏನೋ ಎಷ್ಟು ಜನ ಇದ್ದಲ್ಲಿ ಕಾಣೋದು ನಿನಗೆ?
ಅಲ್ಲ, ಇವನು ಇವನು ನನ್ನ ಹಿಂದೆ ಇರೋದು ಇವ.
ಏಯ್, ನೀ ಸ್ವಲ್ಪ ಮುಂದೆ ಬಾ. ನಾ ಏನು ಹೇಳಿದೆ ಗೊತ್ತಾಯ್ತಾ?
ಹ್ಮ್
ಇವ ನಿಮ್ಮೊಂದಿಗೆ ಆಡುವುದಕ್ಕೆ ಸಂತೋಷ ಪಡ್ತಾನೆ.
ಹೌದು ಹೌದು
ನೀವು ಆಟ ಮಾಡುವಾಗ ಏನು ಮಾಡಬೇಕು?
ಹೌದನ್ನ.
ಆಡುವಾಗ ಏನು ಮಾಡಬೇಕು?
ಏನ್ ಮಾಡ್ಬೇಕು ಗುರುಗಳೇ?
ಏನು ಮಾಡ್ತಿ?
ಏನ್ ಮಾಡ್ಬೇಕು ಮತ್ತೆ?
ಗಾಳಿಪಟ ಹಾರಿಸುವುದಲ್ಲ, ಬರುವಾಗ ಹೇಳ್ದ ಮಳ್ಳು ಮಳ್ಳು ಪದ ಎಲ್ಲ ಹೇಳುವುದಲ್ಲ.
ಮತ್ತೆ ಏನ್ ಮಾಡ್ಬೇಕು ಗುರುಗಳೇ?
ಏನು ಮಾಡಬೇಕು ಗೊತ್ತಾ? ಶಂಭೋ ಶಂಕರ ಪರಮೇಶ್ವರ ದಯಾಮಯ ಕೈಲಾಸವಾಸಿ ಪಾರ್ವತಿ ರಮಣ, ಹೀಗೆ ಶಿವನ ನಾಮ ಸಂಕೀರ್ತನೆಯನ್ನು ಹೇಳಬೇಕು.
ಹಾ ಹಾ ಹಾ
ನೀವು ಹೇಳಿದಾಗ ಇವನು ಹೇಳುವ ಹಾಗೆ ಮಾಡಬೇಕು.
ಆಯ್ತು ಗುರುಗಳೇ.
ಆ ಯಾಕೆ ಹೇಳ್ತೇನೆ?
ಓ, ಮೂವತ್ತು ಬಾಳೆಹಣ್ಣು,
ಮೂವತ್ತಲ್ಲ ಮುನ್ನೂರು ಕೊಟ್ಟೇನು.
ಮುನ್ನೂರು ಮುನ್ನೂರು ಹಲೋ ಮುನ್ನೂರು ನಿಂಗಿಲ್ಲ ನಿಂಗಿಲ್ಲ.
ಹಾಂ, ಮುನ್ನೂರು. ಏ ಏ ಇವನ ಬಾಯೆಲ್ಲ ಸರಿಯಾಗಿ ಶಂಕರ ಶಿವ ಅಂತ ನೀವು ಹೇಳಿಸ್ ಹೇಳಿಸಿದ್ರು
ಬೇಡ ನನಗೆ.
ಹ
ಮುನ್ನೂರು ಅಲ್ವೋ, ಮೂರು ಸಾವಿರ.
ಹ ಮೂವತ್ತಾರು ಬಾಳೆಹಣ್ಣು.
ಏ, ಮೂರರ ಮುಂದೆ ಎಷ್ಟು ಸೊನ್ನೆ ಬೇಕಾದರೂ ಇಟ್ಕೊಳ್ಬೋದು ನೀವು.
ಮೂರು ಮಂದಿ ಸೊನ್ನೆ ಕೊಡ್ತಾರಂತೆ. ಓ
ಅದಕ್ಕಾಗಿ ಹೇಳ್ತೇನೆ, ಏ ಸೊನ್ನೆ ಬಗ್ಗೆ ಲಕ್ಷ್ಯ ಹಾಕಬೇಡ, ಮೂರನ್ನು ಕೈ ಬಿಡಬೇಡ, ನಾ ಹೇಳಿದ್ದನ್ನು ಮಾತ್ರ ನಡೆಸಬೇಕು.
ಓ ಹಾ ಹಾ ಆಯ್ತು ಗುರುಗಳೇ,
ಕೇಳ್ತೇಂದ್ರ?
ಆದೀತು
ಕೇಳ್ತೇನ.
ಯಾಕೆ ಹೇಳಿದೆ? ನನಗೆ ನಿತ್ಯ ವಿಧಿ ತೀರಿಸುವ ಸಮಯ ಆಗಿದೆ.
ಆದೀತು.
ನಾನು ಹೋಗಿ ಬರುವವರೆಗೆ
ಆಯ್ತು ಗುರುಗಳೇ.
ಹ್ಮ್
ಇವನೊಂದಿಗೆ ಒಳ್ಳೆ ಗೆಳೆತನದಿಂದ ಆಟ ಮಾಡಿ ಇವನ ಬಾಯಲ್ಲಿ ಹರನಾಮೋಚ್ಚಾರ ನಾನು ಹೇಳಿಕೊಟ್ಟದ್ದೆಲ್ಲ ನೆನಪುಂಟಲ್ಲ?
ಆದೀತು ಗುರುಗಳೇ. ಹಾ ಉಂಟು ಗುರುಗಳೇ.
ಆ ಇವನನ್ನು ಸಲಿಗೆಯಿಂದ ಆಡಿಸಿ ಹೇಳಿಕೊಡಿ.
ಹಾ,
ಬರ್ತೇನೆ.
ಆದೀತು. ಏ ನೀನು ಹೇಳಿಕೊಡ್ಲಿಕ್ಕೆ ಆರಂಭ ಮಾಡ್ತೀಯ, ನಾನು ಹೇಳಿಕೊಡ್ಬೇಕಾ?
ಪಾಠ ನೀನು ಹೇಳು, ಬಾಳೆಹಣ್ಣು ನಾನು ತಗೊಳ್ತೇನೆ.
ಏಯ್ ನೀನೇ ಹೇಳಿಕೊಡ್ಬೇಕು, ನೀನೇ ಒಪ್ಕೊಂಡದಲ್ವ ಗುರುಗಳೇ?
ಗುರುಗಳು ಹೇಳಿದ್ ನಮ್ಮ ಎಲ್ಲರೂ ಸೇರಿ ಪಾಠ ಮಾಡ್ಬೇಕು ಹೇಳಿದ್ದು.
ಅಡ್ಡ ಅಡ್ಡ ಅಡ್ಡ, ನೀನೇ ಹೇಳ, ನೀನೇ ಹೇಳ,
ನೀನೇ ಹೇಳಿಕೊಡು, ನೀನೇ ಹೇಳಿಕೊಡು.
ನೀನೇ ಹೇಳು.
ನೀನೇ ಹೇಳ, ನೀನೇ.
ನೀವು ಬರುದಿಲ್ಲ ಹೆಡ್ಡ, ಹೆಡ್ಡ ಏನ ಅವನಿಗೆ ಸರಿ ಬರುದಿಲ್ಲ, ಏನು ಬರುದಿಲ್ಲ.
ಹಾ,
ನಾನು ಹೇಳ್ಕೊಡ್ತೇನೆ.
ಆದಿತ್ತು.
ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ.
ಆ
ಹೇಳ.
ನಾನು ಹೇಳುವುದಿಲ್ಲ.
ಅಕ್ಕ, ನೀ ಶಿವನಾಮ ಹೇಳ್ಬೇಕಂತ ಗುರುಗಳು ಹೇಳಿದ್ದಾರೆ ಅಷ್ಟೇ ಅಲ್ಲ,
ಸ್ನೇಹಿತರೆ, ಹೇಳು ಹೀಗೆ.
ಹ್ಮ್
ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವಭಕ್ತನಿಗೆ ನರಕ ಇಲ್ಲ. ಅಲ್ಲನೆ ರಾಜೇ, ಶಿವಭಕ್ತನಿಗೆ ನರಕ ಇಲ್ಲ. ಹೇಳ ಯಾಕೆ
ನಾನು ಹೇಳುವುದಿಲ್ಲ. ನಾನು ಮಾತ್ರ ಹರಿನಾಮ ಸ್ಮರಣೆಯನ್ನು ಮಾಡುವವ.
ಏ ಹಾಗೆ ಮಾಡಬಾರ್ದು, ತಪ್ಪೋದು, ಗುರುಗಳು ಹೇಳಿದ್ದಾರಲ್ಲ.
ನೀನ್ ನಮಗೆ ಶಿವನಾಮ ಸ್ಮರಣೆ ಮಾಡಾಗ ನನಗೆ ಬಾಳೆಹಣ್ಣು ಕೊಡ್ತಾನೆ ಹೇಳಿದ್ದಾರೆ ಗುರುಗಳು.
ನಾನು ಮಾಡುವುದಿಲ್ಲ. ಹರಿನಾಮ ಸ್ಮರಣೆಯನ್ನು ಮಾಡಿದ್ರೆ ಇಹದಲ್ಲಿ ಕೀರ್ತಿ, ಪರದಲ್ಲಿ ಮುಕ್ತಿ ಸಿಗ್ತದೆ.
ಮಾಡಿದ್ರೆ ಹಾ ನನಗೆ ಬಾಳೆಹಣ್ಣು ಸಿಗ್ತದೆ.
ಹೌದು, ಖಂಡಿತ ಸಿಗ್ತದೆ.
ಈಗ ನನ್ನನ್ನೆಲ್ಲ ಹೆಡ್ಡ ಹೆಡ್ಡ ಹೇಳ್ತಾರೆ ಇವರೆಲ್ಲ, ನನ್ನನ್ನು ಬುದ್ಧಿವಂತ ಹೇಳ್ತಾರೇನ?
ಹರಿನಾಮೋಚ್ಚಾರ ಮಾಡಿದ್ರೆ ನೀನು ಬುದ್ಧಿವಂತ ಆಗ್ತೀಯ, ಖಂಡಿತ ಆಗ್ತೀಯ.
ಹ, ನಾನು ಬುದ್ಧಿವಂತ ಆಗ್ತೇನೆ, ನನ್ನನ್ನು ಅರಮನೆ ಕರ್ಕೊಂಡು ಹೋಗ್ತೀಯಾ?
ನಾನು ಕರೆದುಕೊಂಡು ಹೋಗ್ತೇನೆ.
ಹಾಗಾದ್ರೆ ನಾನು ಹರಿನಾಮ ಸ್ಮರಣೆ ಮಾಡ್ತೇನೆ.
ಹೌದಾ?
ಓ, ನೀನು ಮಾಡ್ತೀಯನ?
ನಾನು ಹೇಳಿಕೊಡ್ತೇನೆ,
ಬಾಳೆಹಣ್ಣು ಕೊಡುವ ನಿನಗೆ ಬಾಳೆ. ನೀನು ಮಾಡ್ತೀಯನ? ಅರಮನೆಗೆ ಹೋಗುವ. ನೀನು ಮಾಡ್ತೀಯನಿ?
ನೀವೆಲ್ಲ ಮಾಡಿದ ಮೇಲೆ ನಾನು ಮಾಡ್ಬೇಕಲ್ಲ.
ಹೌದಾ? ಹರಿನಾಮ ಸ್ಮರಣೆಯನ್ನು ಮಾಡುವ,
ಆದೀತು, ಮಾಡು, ಹಾಗೆ ಮಾಡು. ಹಾ
ನಾನು ಹೇಳಿಕೊಡ್ತೇನೆ.
ನೀನು ಹೇಳಿಕೊಡು. ಹೇಳು.
ನಾನು ಹೇಳಿದಾಗೆ ನೀವಲ್ಲೇ ಹೇಳಿ.
ಹೇಳು.
ಆದೀತು.
ಬಾಬಾರೋ ಬಾರೋ ಗೋಪಬಾಲ,
ಬಾ ಬಾ.
ಬಾಬಾರೋ ಬಾರೋ ಗೋಪ ಬಾಲ,
ಶ್ರೀಲೋಲ ಹರಿವನಮಾಲ.
ಶ್ರೀಲೋಲ ಹರಿವನಮಾಲ,
ಬಾಬಾರೋ ಬಾರೋ ಗೋಪಬಾಲ,
ಹರಿವನಮಾಲ,
ಶ್ರೀಲೋಲ ಹರಿವನಮಾಲ.
ಬಾಬಾರೋ ಬಾರೋ ಗೋಪಾಲ, ಶ್ರೀಲೋಲ ಹರಿವನಮಾಲ, ಬಾಬಾರೋ ಬಾರೋ ಗೋಪಾಲ, ಶ್ರೀಲೋಲ ಹರಿವನಮಾಲ, ಬಾಬಾ.